ಡಾ.ಬಿ.ಆರ್.ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ಮತ್ತು ವಸತಿಹೀನರ ವಸತಿಪರ ಹೋರಾಟ ಸಮಿತಿ ವತಿಯಿಂದ ಮಾಧ್ಯಮಗೋಷ್ಠಿ. ರಾಜ್ಯಾಧ್ಯಕ್ಷರಾದ ಎಸ್ ಮಂಜುನಾಥ್ ರವರು ಮಾತನಾಡಿ, ಐದು ಬೇಡಿಕೆಗಳ ಈಡೇರಿಕೆಗಾಗಿ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಸಾವಿರಾರು ವಸತಿಹೀನರ ಜೊತೆಯಲ್ಲಿ ಬೃಹತ್ ಪ್ರತಿಭಟನೆ, ದಲಿತರ ತಮಟೆ ಚಳುವಳಿ ಹಮ್ಮಿಕೊಳ್ಳಲಾಗಿದೆ.
ಮ- ಮೊದಲನೇದಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆಯಿಂದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಎಸ್ ಮಂಜುನಾಥ್ ಮಾತಾಡ್ತಾ ಇರೋದು. ಸೊ ಏನಂದರೆ, ವಸತಿಹೀನರ ವಸತಿ ಪರ ಹೋರಾಟ ಸಮಿತಿ ಸರ್ವರಿಗೂ ಸೂರು ಸಮಾನತ್ತು ಈ ಯೋಜನೆ ಅಡಿಯಲ್ಲಿ ನಾನು ಸರ್ವರಿಗೂ ಒಂದು ನಿವೇಶನ ಹಂಚಿಕೆ ಆಗಬೇಕು ಅನ್ನೋದು. ಸೊ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಕಾಲಂ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಸೂರು ಇರಬೇಕಂದ್ರೆ ಕಂದಾಯ ಇಲಾಖೆ ಅಡಿಯಲ್ಲಿ ಕೇಳಬೇಕಂದ್ರೆ ನಾವು ಕರ್ನಾಟಕದಲ್ಲಿ ಹುಟ್ಟಿದಂಥ ನಮಗೆ ನಮ್ಮ ನಮ್ಮ ಭಾಗದಲ್ಲಿ ನಮಗೆ ನಿವೇಶನಗಳ ಹಂಚಿಕೆ ಆಗಬೇಕು ಅಂತ ಹೇಳ್ತಾರೆ. ಈಗೇನೋ ಮೊನ್ನೆ ಇವರು ಒಂದು ಲಕ್ಷ ಮನೆ ಯೋಜನೆಗಳಲ್ಲಿ ಬರ್ತದೆ, ಅದೇನೋ ಫಸ್ಟ್ ಒಂಬತ್ತು ಒಂಬತ್ತು ಲಕ್ಷಕ್ಕೆ ಬರುತ್ತೆ, ಆಮೇಲೆ ಮತ್ತೆ ಒಂದು ಲಕ್ಷಕ್ಕೆ ಇಳೀತದೆ. ಸೊ ಈ ಲಕ್ಷಗಳಿದ್ದಿದ್ರೆ ನಮ್ಗೆ ಎಲ್ಲಿಂದ ನಾವು ಯಾಕೆ ಹಿಂಗೆ ಇರ್ತಿದ್ದೋ? ಹಾಗಾಗಿ ಇವತ್ತು ಕೂಲಿ ಮಾಡ್ಕೊಂಡಿರೋದೇ ನಮ್ದೊಂದು ದೊಡ್ಡ ವಿಚಾರ ಇರೋದ್ರಿಂದ ಇವತ್ತು ನಮಗೆ ಬೇರೆ ದುಡ್ಡಿ ಕಾಸಿನ ವಿಚಾರದಲ್ಲಿ ತುಂಬಾ ನಾವು ಕಷ್ಟದಲ್ಲಿರುವಂಥ ನಮ್ಮ ಜನಗಳಿದ್ದಾರೆ.
ಸರ್, ಯಾವ ಭಾಗದಲ್ಲಿ ಹೇಗೆ ಗುರುತಿಸಿದ್ದೀರಾ ನೀವು?
ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ, ರಾಚನಹಳ್ಳಿ ಗ್ರಾಮ, ಸರ್ವೆ ನಂಬರ್ ಎಪ್ಪ ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತ್ಮೂರರಲ್ಲಿ ಸುಮಾರು ಮೂರು ವಿಭಾಗ ಇದೆ. ಮೂರು ವಿಭಾಗ ಬಂದು ಅಂಬೇಡ್ಕರ್ ನಗರ ಕೊಳಚೆ ಪ್ರದೇಶ ನಿವಾಸಿಗಳು ಸುಮಾರು ಹದಿನಾರು ಹದಿನೇಳು ವರ್ಷಗಳಿಂದ ಜೋಪಡಿಗಳನ್ನು ನಿರ್ಮಾಣ ಮಾಡಿಕೊಂಡು ವಾಸ ಮಾಡ್ತಾ ಇದ್ದಾರೆ. ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ, ಒಳಚರಂಡಿ ವ್ಯವಸ್ಥೆ, ಶೌಚಾಲಯಗಳು ಇತ್ಯಾದಿ ಮೂಲಭೂತ ಸೌಕರ್ಯಗಳಿಲ್ಲದೆ ಇವತ್ತಿಗೂ ವನವಾಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಆ, ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಕೊಡಗೆಹಳ್ಳಿ ಗ್ರಾಮ ಮತ್ತು ವಿರೂಪಾಕ್ಷಪುರ ಗ್ರಾಮದಲ್ಲಿ ಕೋಳೆ ಬಸವ ಜನಾಂಗ ಹಾಗೂ ಮಾಧು ಸಮುದಾಯಕ್ಕೆ ಸೇರಿದ ಒಂದು ನೂರ ಎಂಬತ್ತ ಎಂಟು ಕುಟುಂಬಗಳು ಅಲ್ಲೂ ವಾಸ ಇದ್ದಾವೆ. ಹಾಗೆ ಇದೇ ಥರ ಗ- ಸರ್ವಜ್ಞ ನಗರ ಕ್ಷೇತ್ರ ಮತ್ತು ಆ, ಆ ಜಾಗದಲ್ಲಿ ಸುಮಾರು ಯಾವ ಸರ್ವೆ ನಂಬರ್ ಎಪ್ಪತ್ತೇಳರಲ್ಲಿ ನೂರ ಇಪ್ಪತ್ತೇಳು ಕುಟುಂಬಗಳು ಬೀದಿ ಪಾಲಾಗಿದೆ. ಅಲ್ಲಿ ಸ್ಥಳೀಯ ಮಾಲೀಕರು ಅವರನ್ನು ದಂಗೆಪಡಿಸಿ ಕೆಲವು ಕುಟುಂಬಗಳನ್ನು ಅಲ್ಲಿಂದ ಓಡಿಸಿದ್ದಾರೆ ಮತ್ತು ಬೀದಿ ಪಾಲಾಗಿದ್ದಾರೆ ಅನ್ನೋದು ಕೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀರಾ. ಎಲ್ಲ ಕಂದಾಯ ಇಲಾಖೆಗಾಗಿರ್ಲಿ ಮತ್ತೆ ಮುಖ್ಯಮಂತ್ರಿಗಳಾಗಲಿ ಎಲ್ಲ ಸರ್ಕಾರಗಳಿಗೂ ಮೆಮೊರಂ ಕೊಡ್ತಾ ಇದ್ದೀರಾ, ಪ್ರತಿಭಟನೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಇದರಿಂದ ಏನೋ ಪ್ರಯೋಜನ ಆಗ್ತಾ ಇದೆಯಾ ನಿಮಗೆ?
ಸೊ ಇಷ್ಟು ವರ್ಷಗಳ ಕಾಲ ರೀ ಸತ್ಯ ಸತ್ಯತೆಗಳನ್ನು ಬಡತನ ರೇಖೆಗಿಂತ ಹಿಂದುಳಿದ ಕುಟುಂಬಗಳನ್ನು ನಾವು ಈಗಾಗಲೇ ಇಲಾಖೆಗೆ ನಾವು ಆಲ್ರೆಡಿ ಪಟ್ಟಿ ಸಮೇತ ತೋರಿಸಿದ್ರು ನೆಗ್ಲೆಕ್ಟು ನಿರ್ಲಕ್ಷ್ಯ ಇಂದ ಇನ್ನೂ ಇದು ಮಾಡ್ತಾನೆ ಇದ್ದಾರೆ ಬಿಟ್ಟರೆ ಯಾವುದೇ ಕಾರ್ಯರೂಪಕ್ಕೆ ತರದ ಕಂದಾಯ ಇಲಾಖೆ ಹಾಗೂ ವಸತಿ ಸಚಿವರು ಜಮೀರ್ ಅಹಮದ್ ಅವರು ಈಗೋ ಈಗ ಮಾಡ್ತೀನಿ, ಈಗೋ ಈಗ ಮಾಡ್ತೀನಿ ಅಂತಾರೆ. ಇನ್ನು ಮುಂದೆ ಹೋದರೆ ಹಾಂ ಆಯ್ತು ಆಯ್ತು ಮುಂದೆ ನೋಡೋಣ ಅಂತಾರೆ. ಸೊ ಕಣ್ಣಿಗೆ ಕಾಣಲ್ಲ. ಮತ್ತು ನಮ್ಮ ಯಾರು ಜಿಲ್ಲಾಧಿಕಾರಿಗಳಿದ್ದಾರೆ, ಜಿಲ್ಲಾಧಿಕಾರಿಗಳು ಏನೇ ಇದ್ರು ಕಂದಾಯ ಸಚಿವನ ಹಾಗೂ ಪ್ರಧಾನ ಕಾರ್ಯದರ್ಶಿಗಳನ್ನ ಮೀಟ್ ಮಾಡಿ ಅಲ್ಲಿಂದ ಒಂದು ಮೆಮೊರಂಡಮ್ ತಗೊಂಬನ್ನಿ, ಮುಂದಿನ ಕೆಲಸಗಳನ್ನು ಮಾಡೋಣ ಅಂತಾರೆ. ಹಾಗೂ
ಸರ್, ಯಾರ ಕುಮ್ಮಕ್ಕುಗಳು ಇದರಲ್ಲಿ ಕೈವಾಡ, ಶಾಸಕರನ್ನ ಇಲ್ಲ ಅಧಿಕಾರಿಗಳ, ಯಾರ ಕುಮ್ಮಕ್ಕಿನಿಂದ ಈ ತರ ಎಲ್ಲ ಆಗ್ತಾ ಇದೆ ಸರ್?
ಶಾಸಕರು ಏನು ತಪ್ಪಲ್ಲ, ನಮ್ಮ ಪ್ರಕಾರ ಶಾಸಕರೆಲ್ಲ ಕರೆಕ್ಟಾಗೇ ಇರ್ತಾರೆ. ಶಾಸಕರ ಎಡಗೈ ಬಲಗೈ ಅಂತ ಇರ್ತಾರೆ, ಅವ್ರುಗಳಿಂದ ನಿರ್ಲಕ್ಷ್ಯ ಹಲವಾರು ನಡೀತದೆ. ಶಾಸಕರು ಯಾವುದೋ ಒಂದು ಮೂಲೆಯಲ್ಲಿ ಇರ್ತಾರೆ ಬಿಟ್ಟರೆ ಅವ್ರ ನಗರದ ವ್ಯಾಪ್ತಿಯಲ್ಲಿ ವಾರ್ಡು ಅಧ್ಯಕ್ಷರಾಗಿರಲಿ, ತಾಲೂಕು ಅಧ್ಯಕ್ಷರಾಗಿರಲಿ, ಈ ಥರ ಮುಂತಾದ ಜನ ಇರ್ತಾರೆ. ಅವ್ರುಗಳಿಂದ ಶಾಸಕರಿಗೆ ತಲೆ ಕೆಡ್ತದೆ. ಬಡವರಿಗೆ ಸರಿಯಾದ ಯಾವುದೇ ಒಂದು ಕೆಲಸ ಕಾರ್ಯಗಳು ರೂಪಕ್ಕೆ ತರೋದಿಲ್ಲ, ಒಂದು ಮಾರ್ಗದಲ್ಲಿ ನಿಲ್ಲಿಸೋದಿಲ್ಲ ಅವ್ರನ್ನ. ಸೊ ಅವ್ರನ್ನ ಬಡವರನ್ನ ಕಡೆಗಾಣಿಸೋದೇ ಒಂದು ಮುಖ್ಯ ಉದ್ದೇಶಗಳು ಆಗ್ಬಿಡ್ತದೆ.
ಸರ್, ಈ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಏನ್ ಎಚ್ಚರಿಸ್ತೀರಾ?
ಸೊ ಈ ಸಾರಿ ಹಲವು ಬಾರಿ ಮನವಿ ಮಾಡಿ ಮಾಡಿ ಬಂದಿದ್ದೀವಿ. ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ. ಹಲವು ಸಾವಿರಾರು ಸಂಖ್ಯೆಯಲ್ಲಿ ಧರಣಿಗಳನ್ನು ಕೂಡ ಮಾಡಿದ್ದೀವಿ, ಯಾವುದಕ್ಕೂ ಸ್ಪಂದಿಸಿರಲಿಲ್ಲ. ಈ ಸಾರಿ ನಾವು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಏನು ಪ್ರತಿಭಟನೆ ಸ್ಟಾರ್ಟ್ ಮಾಡಿದ್ದೀವಿ. ಈ ಸಾರಿ ಸೊ ಅಧಿಕಾರಿಗಳಿಗೆ ಎಲ್ಲರಿಗೂ ಹೇಳ್ತೀನಿ, ಪೊಲಿಟಿಕಲ್ಗಾಗಿರಲಿ ಪ್ರತಿಯೊಬ್ಬರಿಗೂ, ಈ ಸಾರಿ ನಮ್ಮ ಕೆಲಸ ಕಾರ್ಯಗಳು ನಡೆದಿಲ್ಲ ಅಂತಂದರೆ ಸೀದಾ ಅವ್ರ ಮನೆಗಳನ್ನೇ ಮುತ್ತಿಗೆ ಹಾಕೋಕ್ಕೆ ನಾವು ಮುಂದಿನ ದಿನಗಳಲ್ಲಿ ಇದು ಮಾಡ್ತೀವಿ.
ಮೇನ್ ಬೇಡಿಕೆ ಏನಿದೆ ಸರ್ ನಿಮ್ದು? ಒಂದೆರಡು ಬೇಡಿಕೆ ಮೇನ್.
ನಮ್ಮ ಬೇಡಿಕೆ ಬೇರೆ ಏನೂ ಇರೋದಿಲ್ಲ, ಸರ್ವರಿಗೂ ಸೂರು ಸಮಾನತ್ತು. ಅಂದರೆ ಬಡತನ ರೇಖೆಗಿಂತಲೂ ಹಿಂದುಳಿದ ದೀನದಲಿತರು, ಅಲ್ಪಸಂಖ್ಯಾತರು, ಕೊಳೆ ಬಸವ ಜನಾಂಗ, ಇನ್ನು ಮುಂತಾದ ಜನಾಂಗಕ್ಕೆ ಸೂರು ಸಿಗಬೇಕಾಗಿದೆ. ರಿಯಲ್ ಎಸ್ಟೇಟ್ ದಂಧೆ ಇವ್ರು ಮಾಡ್ತಾ ಇದ್ರೆ ಮಾಡ್ಕೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ. ಮೊದಲು ಬಡ ಜನಗಳಿಗೆ ಪ್ರಿಫರೆನ್ಸ್ ಕೊಡಲಿ, ಆಮೇಲೆ ಇವ್ರು ರಿಯಲ್ ಎಸ್ಟೇಟ್ ಆದ್ರು ಮಾರ್ಕೊಳ್ಳಿ, ಆಮೇಲೆ ಕಾರ್ಪೊರೇಟರ್ ಕಂಪ್ನಿಗಾದ್ರೂ ಕೊಡಲಿ, ಇನ್ನು ಮುಂತಾದನ್ನ ಏನಾದ್ರು ಮಾಡ್ಕೊಂಡು ಮಾರ್ಕೊಂಡು ತಿನ್ಬಿಟ್ಟು ಹೋಗ್ಲಿ. ಇವ್ರು ಮಾರ್ಕೊಂಡು ತಿನ್ನೋದಕ್ಕಂತಲೇ ಇರೋ ಜನ ಮಾಡಿಬಿಡ್ಲಿ.
ಸರ್, ಎಷ್ಟು ಅಪ್ಲಿಕೇಶನ್ಸ್ ಇಲ್ಲಿವರೆಗೂ ಸಬ್ಮಿಟ್ ಆಗಿದೆ ಸರ್ಕಾರ?
ಸರ್, ಈಗ ಆಲ್ರೆಡಿ ನಾನು ಹತ್ತತ್ರ ಮೂರು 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 ಸಾವಿರ ಎರಡು ಸತಿ, ಒಂದು ಸತಿ ನಮ್ಮ ಯಡಿಯೂರಪ್ಪನವ್ರ ಕೈಗೇನೆ, ಬೇರೆ ಯಾರೂ ಅಲ್ಲ, ಯಡಿಯೂರಪ್ಪನವ್ರ ಮನೆ ಹತ್ರನೇ ಅವ್ರ ಮನೆ ಕೈಗೆ ಅವರು ಅವ್ರ ಯಡಿಯೂರಪ್ಪ ಅವ್ರ ಕೈಯಲ್ಲೇ ಇಟ್ಟಿದ್ದಂಥ ಎರಡು ಸಾವಿರದ ಎಂಟುನೂರು ಪೇಪರನ್ನು ಅವ್ರ ಕೈಯಲ್ಲಿ ಇಟ್ಟೆ ನಾನು. ಸೊ ಇದನ್ನು ಜ ಆದಷ್ಟು ಬೇಗ ಮುಗಿಸ್ತೀನಿ ಅಂತಂದರು. ಸೊ ಅದನ್ನು ಜಿಲ್ಲಾ ಭವನ ಕಳಿಸೋಲ್ಲ, ಸ್ಟಾಪ್ ಆಯಿತು. ಆಮೇಲೆ ಮತ್ತೆ ನಾನು ಒಂದು ಐನೂರು ಜನನ ಪಟ್ಟಿ ಕಳಿಸ್ದೆ. ಅದಕ್ಕೆ ಒಂದು ಸ್ವಲ್ಪ ಜಮೀನು ಸಿಕ್ಕಿದೆ. ಆ ಜಮೀನಲ್ಲಿ ಮೂಲಭೂತ ಸೌಕರ್ಯಕ್ಕೆ ನಿರ್ಲಕ್ಷ್ಯ ತೋರ್ತಾ ಇರೋ ಸ್ಲಮ್ ಬೋರ್ಡ್.
ಅದು ಎಲ್ಲಿ ಸರ್ ಜಾಗ ಗುರುತಿಸಿರೋದು ಎಲ್ಲಿ?
ಈಗ ಜಾಗ ಗುರುತಿರೋದು ಬಂದು ಗಿಡ್ಡನಹಳ್ಳಿ, ದಾಸನಪುರ ಹೋಬಳಿ ಗಿಡ್ಡನಹಳ್ಳಿ ಗ್ರಾಮದಲ್ಲಿ, ಬೆಂಗಳೂರು ಉತ್ತರದಲ್ಲಿ ಇದೆ ಅದು. ಸೊ ಈಗ ಆಲ್ರೆಡಿ ಒಂದು ಐದು ಎಕರೆ ಜಮೀನು ಸಿಕ್ಕಿದೆ. ಸೊ ಆಲ್ರೆಡಿ ಸಣ್ಣ ಪುಟ್ಟ ನಿವೇಶನಗಳು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಈಗಾಗಲೇ ಆಗಿ ಅದು ಐದು ವರ್ಷಗಳು ಪೂರ್ಣಗೊಂಡ್ರು. ಆ ಆ ವಾಸ ಮಾಡ್ತಾರೆ ಜನರಿಗೆ ಹಕ್ಕುಪತ್ರಗಳಾಗಿರಲಿ, ನೀರಿನ ಸೌಲಭ್ಯ, ವಿದ್ಯುತ್ ಸೌಲಭ್ಯ, ಯಾವುದೇ ಮೂಲಭೂತ ಸೌಕರ್ಯವನ್ನು ಕೊಡಲಿಲ್ಲ ನಮ್ಮ ಕೊಳಗೇರಿ ಅಭಿವೃದ್ಧಿ.